ಪೊಲೀಸ್ ಅಧಿಕಾರಿಯವರು ಎಲ್ಲರೂ ಕೂಡ ಬಹಳ ಸೇವೆಯನ್ನು ಮಾಡಿದಾರೆ. ನಮ್ಮ ಅಧ್ಯಕ್ಷರು ಮೊದಲು ಮಾಡಿಕೊಂಡು ಅವ್ರಿಗೆ ಒಂದು ವಿನಂತಿ ಏನಂತಂದ್ರೆ, ಒಂದ್ ಸ್ವಲ್ಪ ವಾರಕ್ಕೆ ಒಂದ್ಸತ ಮಠಕ್ಕ ಕಸ ಹೊಡೆದವ್ರನ್ನ ಒಂದ್ ಸ್ವಲ್ಪ ಕಳಸ್ರಿ ಇದ್ರೆ ಒಂದ್ ಸ್ವಲ್ಪ ಉಪಯೋಗ. ಯಾರು ಇಲ್ಲಿ ಮಠದಾಗ ಸೇವೆ ಮಾಡೋರು ಯಾರು ಇಲ್ಲ. ನಮ್ಮ ಸಗರಪ್ಪ ಅಂತ ಒಬ್ಬ ಮಾಡ್ತಾನ, ಅವನಿಗೂ ವಯಸ್ಸಾಗ್ಯದ, ಒಂದ್ ಸ್ವಲ್ಪ ಶುಗರ್ ಭಾಳ ಆಗ್ಯದ, ಸ್ವಲ್ಪ ಸೇವಾ ಮಾಡ್ತಾನ ಅಂದ್ರೂ ಕೂಡ ಅದ್ರ ಸಲುವಾಗಿ ಒಂದ್ ಸ್ವಲ್ಪ ಇದು ಆಗೈತಿ. ಅಧ್ಯಕ್ಷ ವಾರಕ್ಕೆ ಒಂದಿನ ಈ ಕಸನ ಹುಡುಗರು ಯಾರು ಇಲ್ಲ, ಇವು ಜಮಖಂಡಿನ ಹೊಲಸಾಗ್ಬಿಟ್ಟದ. ಯಾಕೆ ಇವು ಹೊರಗಟ್ಟಲಾಗತ್ತೆ, ಸ್ಟ್ರೈಕ್ ನಡೆದದ ಪಾಪ ಅವ್ರದ್ದು ಏನೈತೆ ನೋಡ್ರಿ, ಅದನ್ನು ಕೂಡ ಅವರಿಗೆ ಸಹಕಾರವನ್ನು ನಮ್ಮ ಸರ್ಕಾರ ವತಿಯಿಂದ ಒದಗಿಸಿ ಕೊಡ್ರಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಂಡ, ನಮ್ಮ ಜಮಖಂಡಿ ಹೊಲಸ್ ಕಾಣಾಗ್ತದ, ಒಂದ್ ಸ್ವಲ್ಪ ಸ್ವಚ್ಛ ಇರ್ಬೇಕಂದ್ರ ಅದು ನಮ್ಮ ಪೌರ ಕಾರ್ಮಿಕರು ಇದ್ದಾಗ ಮಾತ್ರ ನಮ್ಮ ಜಮಖಂಡಿ ಸ್ವಚ್ಛ ಇರ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಅವ್ರಿಗೆ ಒಂದ್ ಸ್ವಲ್ಪ ನ್ಯಾಯ ಒದಗಿಸುವಂತ ಕೆಲಸ. ಮತ್ತು ಅದು ಯಾರು ತಪ್ಪು ತಿಳ್ಕೊ, ಅಂಜಿಕೆ ಬರ್ತದೆ ನನಗೆ ಹೆಸರು ಹೇಳ್ಬೇಕಂದ್ರೆ. ಆ ಬೋರ್ವೆಲ್ ಮತ್ತೆ ನಮ್ಮ ಮಠಕ್ಕೆ ಅವರು ಬೋರ್.